ಆಕಾಶವಾಣಿ ವನಿತಾ ವಿಹಾರ. ಇವತ್ತಿನ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಯೋಗ ಹಾಗೂ ಮಹಿಳಾ ಸಬಲೀಕರಣ ಈ ವಿಷಯ ಕುರಿತು Kalaburagi ಜಿಲ್ಲಾ ಮಹಿಳಾ ಪತಂಜಲಿ ಯೋಗ ಸಮಿತಿ ಅಧ್ಯಕ್ಷರು ಹಾಗೂ ರಾಜ್ಯ ಸಂವಾದ ಪ್ರಭಾರಿಯಾಗಿರುವ ಸುಮಂಗಲಾ ಚಕ್ರವರ್ತಿ ಅವರೊಂದಿಗೆ ಸಂದರ್ಶನ ಕೇಳುವಿರಿ. ಇವರನ್ನು ಸಂದರ್ಶಿಸುತ್ತಾರೆ ಶಾರದಾ ಜಂಬಲದಿನ್ನಿ.
ಆತ್ಮೀಯ ಕೇಳುಗರಿಗೆಲ್ಲ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ. ಸಹೋದರಿಯರೇ, ಇವತ್ತು ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯ. ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಅನ್ನೋ ವಿಷಯದ ಬಗ್ಗೆ ತಿಳಿಸಿಕೊಡ್ಲಿಕ್ಕೆ ನಮ್ಮ ಜೊತೆಗಿದ್ದಾರೆ Kalaburagi ಜಿಲ್ಲಾ ಮಹಿಳಾ ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರು ಹಾಗೂ ರಾಜ್ಯ ಸಂವಾದ ಪ್ರಭಾರಿ ಆಗಿರುವ ಶ್ರೀಮತಿ ಸುಮಂಗಲಾ ಚಕ್ರವರ್ತಿಯವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ
ಮೇಡಮ್. ಈ ಬಾರಿಯ ಘೋಷ ವಾಕ್ಯ ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಅನ್ನೋದಾಗಿದೆ. ಇದರ ಬಗ್ಗೆ ತಾವೇನ್ ಹೇಳ್ತೀರಿ?
ಬಹಳ ಒಳ್ಳೆ ವಿಷಯವನ್ನ ಆರಿಸಿಕೊಂಡಿದ್ದಾರೆ ಈ ವರ್ಷ, ಮಹಿಳಾ ಸಬಲೀಕರಣಕ್ಕಾಗಿ ಯೋಗ. ಸಬಲೀಕರಣ ಅಂತಂದಾಗ ಎಲ್ಲರೂ ವಿಚಾರ ಮಾಡ್ತಕ್ಕಂಥದ್ದು ಏನಂದ್ರೆ, ಸಬಲೀಕರಣ ಅಂದ್ರೆ ಅವಳು ಆರ್ಥಿಕವಾಗಿ ಸಬಲ ಆಗ್ಬೇಕು ಈಗಿನ ಒಂದು ಕಾಲಮಾನದಲ್ಲಿ ಅಂತ. ಆದ್ರೆ ಇದರಲ್ಲಿ ಯೋಗದ್ದೇನು ಮಹತ್ವ? ಈಗ ಸಬಲೀಕರಣ ಅಂದಾಗ ಬರೀ ಆರ್ಥಿಕ ಒಂದೇ ಅಲ್ಲ, ಆರ್ಥಿಕದಲ್ಲಿ ಅವರು ಸಬಲರಾಗಬೇಕಾಗಿದ್ರೆ ಮೊದಲು ಮಾನಸಿಕವಾಗಿ ದೈಹಿಕವಾಗಿ ಅವಳು ಸಬಲರಾದ್ರೆ ಮಾತ್ರ ಆ ಒಂದು ಇದನ್ನ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಆರ್ಥಿಕದಲ್ಲಾಗ್ಲಿ, ರಾಜಕೀಯದಲ್ಲಾಗ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಾಗ್ಲಿ ಅವಳು ಮುಂದುವರಿಬೇಕು ಅಂತಂದಾಗ ಈ ಎರಡು ಅಂಶಗಳ ಬಗ್ಗೆ ನಾವು ಬಹಳಷ್ಟು ಗಮನ ಕೊಡಬೇಕಾಗ್ತದೆ. ಒಂದು ಮಾನಸಿಕ ಮತ್ತೆ ದೈಹಿಕ.
ದೈಹಿಕವಾಗಿ
ಇದರ ಆರೋಗ್ಯ ಸರಿಯಾಗಿ ಇತ್ತು ಅಂತಂದಾಗ ಮುಂದಿನ ಒಂದು ಹಾದಿ ಬಹಳ ಸುಗಮವಾಗಿ ಅವಳಿಗೆ ಸಾಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಂದು ಒಂದು ಅನಿಸಿಕೆ.
ಹಾಗಾದ್ರೆ ಈಗ ಮಹಿಳೆಯರು ಯಾವ ವಯಸ್ಸಿನಲ್ಲಿ ಯೋಗವನ್ನು ಆರಂಭಿಸಬೇಕು ಅಂತೀರಿ ಮೇಡಮ್?
ಚಿಕ್ಕ ವಯಸ್ಸಿನಿಂದ, ಒಂದು 5 ವರ್ಷದಿಂದ ನಾವು ಯೋಗವನ್ನ ಹೇಳ್ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದೆ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ ವಯಸ್ಸಿನ ಮಿತಿ ಇಲ್ಲ, ಕೊನೆಯವರೆಗೂ ಕೂಡ ನಾವು ಯೋಗವನ್ನ ಮಾಡಬಹುದು.
ಹ್ಮ್ ಹ್ಮ್
ಯಾವಾಗ ಅವರಿಗೆ ತಿಳುವಳಿಕೆ ಬರ್ತದೆ ಆವಾಗ್ಲಿಂದ ನಾವು ಪ್ರಾರಂಭ ಮಾಡಿದ್ರೆ, ಒಂದು ಹೆಣ್ಮಗಳು ಮಗು ಇದೆ ಮನೆಯಲ್ಲಿ, ಅವಳಿಗೆ 5 ವರ್ಷದಿಂದ ನಾವು ಯೋಗದ ಮಹತ್ವ ಹೇಳ್ಕೊಟ್ಟು ಯೋಗವನ್ನ ಕಲಿಸ್ತಾ ಹೋದ್ವಿ.
ಹ್ಮ್ ಹ್ಮ್
ಅದರಲ್ಲಿ ಯೋಗದಲ್ಲಿ ಎಲ್ಲಾನು ಬಂತು, ಆಸನಗಳು ಬಂತು, ಪ್ರಾಣಾಯಾಮಗಳು ಬಂತು, ಮತ್ತೆ ನಮ್ಮ ದಿನಚರ್ಯ ಕೂಡ ಅದರಲ್ಲಿ ಯೋಗದಲ್ಲಿ ಬರ್ತದೆ.
ಹ್ಮ್ ಹ್ಮ್
ಇದನ್ನ ಸರಿ ಮಾಡಿಸಿದ್ವಿ ಅಂದ್ರೆ, ದಿನಚರ್ಯ ಒಂದು ರೀತಿಯಲ್ಲಿ ನಾವು ಅವಳಿಗೆ ಅದು ಸರಿಯಾಗಿ ಹೇಳ್ಕೊಟ್ವಿ ಅಂತಂದ್ರೆ, ಮುಂದೆ ವಯಸ್ಕರಾದಾಗ, ಅಂದ್ರೆ ವಯಸ್ಕ ಅಂದ್ರೆ ಮಧ್ಯ ವಯಸ್ಸಿನಲ್ಲಿ ಕೂಡ ಯುವತಿಯ ಅಂದ್ರೆ ಬರ್ತಕ್ಕಂಥ ಏನು ಸಮಸ್ಯೆಗಳಿದೆ ಅದು ಬರೋದಿಲ್ಲ.
ಹ್ಮ್ ಹ್ಮ್
ಮುಂದೆ ವಯಸ್ಕರಾದ್ಮೇಲೆ ಏನು ಸಮಸ್ಯೆಗಳು ಬರ್ತದೆ ಅದು ಯಾವ ಸಮಸ್ಯೆಗಳು ಬರೋದಿಲ್ಲ. ಈ ರೀತಿಯಾಗಿ ನಾವು 3 ಹಂತಗಳಲ್ಲೂ ಕೂಡ ಅವರಿಗೆ ಯೋಗವನ್ನ ಕಲಿಸಿಕೊಟ್ಟಿದ್ರೆ, ಅವರು ತಮ್ಮ ಜೀವನದಲ್ಲಿ ಯೋಗವನ್ನ ಅಳವಡಿಸ್ಕೊಂಡಿದ್ರೆ ಅವರು ಸುಖವಾಗಿ ಜೀವಿಸ್ಬೋದು. ಮತ್ತೆ ಒಂದು ಹೆಣ್ಮಗಳು ಯೋಗವನ್ನ ಕಲ್ತಿದ್ರೆ, ಹಾಗೆ ಒಂದು ಹೆಣ್ಮಗಳಿಗೆ ಅಕ್ಷರ ಅಭ್ಯಾಸವನ್ನ ಕಲಿಸಿದ್ರೆ ಇಡೀ ಮನೆಯಲ್ಲ, ಕುಟುಂಬವಲ್ಲ, ಇಡೀ ದೇಶ ಅಕ್ಷರಸ್ಥರ ಆಗ್ಲಿಕ್ಕೆ ಸಾಧ್ಯ ಅದ ಅಂತ ಅನ್ಲಿಕ್ಕೆ. ಆದ್ರೆ ಒಂದು ಮನೆಯಲ್ಲಿರ್ತಕ್ಕಂಥ ಹೆಣ್ಮಗಳು ಯೋಗವನ್ನ ಕಲ್ತಿದ್ರೆ ತಾನಲ್ದೆ ತನ್ನ ಇಡೀ ಕುಟುಂಬದವರ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬಹುದು, ಆ ಒಂದು ಕೌಶಲ್ಯ ಬಂದ್ಬಿಡ್ತದೆ. ಅದಕ್ಕೆ ಯೋಗ ಬಹಳ ಮುಖ್ಯವಾಗಿದ್ದು ಈ ವರ್ಷ ಈ ಒಂದು ಥೀಮ್ ಏನು ಇಟ್ಕೊಂಡಿದ್ದಾರಲ್ಲ, ಅದು ಬಹಳ ಒಳ್ಳೆಯದಾದಂಥದ್ದು ಮತ್ತೆ ಪ್ರಶಂಸನೀಯ ಕೂಡ.
ಅಂದ್ರೆ ಮಹಿಳೆ ಆರೋಗ್ಯವಾಗಿ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಾಗಿದ್ರೆ ಏನೆಲ್ಲ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದು ತಾವು ಹೇಳ್ತಾ ಇದ್ದೀರಿ. ಬಹಳ ಸಂತೋಷ. ಈಗ ಮಹಿಳೆ ಒಂದು ಮಗು ಇರಬೇಕಾದ್ರೆ, 5 ವರ್ಷ ಮಗು ಇರಬೇಕಾದ್ರೆ ಯೋಗಾಭ್ಯಾಸ ಮಾಡಿದ್ರೆ ಒಳ್ಳೆಯದು ಅಂತ ನೀವು ಹೇಳ್ತೀರಿ. ಈಗ 5 ವರ್ಷದಿಂದ ಮುಂದೆ ಅವಳು ಋತುಮತಿಯಾದಾಗ, ಟೀನೇಜ್ಗೆ ಬಂದಾಗ ಅವಾಗೊಂದು ಮಾಸಿಕ ಋತುಚಕ್ರ ಆರಂಭ ಆಗ್ತದೆ. ಅವಾಗ ಕೆಲವೊಂದ್ಸರಿ ಮನೆಯಲ್ಲಿ ಆ ರೀತಿಯಲ್ಲಿ ಆಸನಗಳು ಮಾಡಬಾರ್ದು, ಹೀಗೆ ಮಾಡಬಾರ್ದು ಅಂತ ಕೆಲವೊಂದು ಹೇಳ್ತಿರ್ತಾರೆ. ಆದ್ರೆ ಯಾವ ಥರದ ಒಂದು ಯೋಗಾಸನ ಅವಳಿಗೆ ಒಳ್ಳೇದಾಗತ್ತಂತೀರಿ?
ಅಂದ್ರೆ ಮೊದ್ಲೇನಾಗ್ತಿತ್ತು, ಹೆಣ್ಮಕ್ಳು 12 ವರ್ಷದ ಮೇಲೆ, 12, 13, 14 ವರ್ಷದ ಮೇಲೆ ಋತು ಪ್ರಾರಂಭ ಆಗ್ತಿತ್ತು ಅವರಿಗೆ. ಅಂದ್ರೆ ಪೀರಿಯಡ್ಸ್ ಪ್ರಾರಂಭ ಆಗೋದೇ 14 ವರ್ಷ ಮೇಲ್ಪಟ್ಟು. ಇತ್ತೀಚಿನ ದಿನಗಳಲ್ಲಿ 9 ವರ್ಷ, 10 ವರ್ಷದ ಹೆಣ್ಣು ಹುಡುಗಿಯರು ಅವರ ಋತುಚಕ್ರ ಪ್ರಾರಂಭ ಆಗ್ತದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ಅವರು ಚಟುವಟಿಕೆ ಬಹಳ ಕಡಿಮೆ ಆಗಿದೆ, ದೈಹಿಕ ಚಟುವಟಿಕೆ ಬಹಳ ಕಡಿಮೆ ಆಗಿದೆ ಮಕ್ಕಳಲ್ಲಿ. ಆಟ ಆಡೋದಿಲ್ಲ, ಯಾವಾಗ್ಲೂ ಏನದೆ ಸ್ಕೂಲಿಂದ ಹೋಗೋದು, ಸ್ಕೂಲಿಂದ ಮನೆಗೆ ಬರೋದು, ಹೋಮ್ವರ್ಕು, ಇದರಲ್ಲೇ ಅವ್ರದ್ದು. ಆಮೇಲೆ ಕೈಯಲ್ಲಿ ಮೊಬೈಲು ಅಥವಾ ಟಿವಿ, ಇದರಲ್ಲಿ ಅವರು ಸಮಯ ಇದಾಗ್ತಾ ಇದೆ. ದೈಹಿಕ ಚಟುವಟಿಕೆ ಕಡಿಮೆ ಆಗಿದೆ. ಇನ್ನೊಂದು ದೊಡ್ಡ ಒಂದು ಸಮಸ್ಯೆ ಏನಂತ ಹೇಳಿದಾಗ, ಈ ಡಬ್ಬಗಳಲ್ಲಿ ಇರ್ತಕ್ಕಂಥ ಆಹಾರಗಳು ಯಾವ ಇರ್ತಿದ್ದಿಲ್ಲ.
ಆಹಾರ.
ಈಗ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಸಣ್ಣ ಮಕ್ಕಳಿದ್ದಾಗನೇ ಆ ಡಬ್ಬೆಗಳಲ್ಲಿ ಶೇಖರಣೆ ಮಾಡಿಟ್ಟಿರ್ತಕ್ಕಂಥ ಆಹಾರಗಳೇನೇ ಅದಲ್ಲ, ಅಂಥದನ್ನೆಲ್ಲ ತಿಂದು ಅವರಲ್ಲಿ ಏನಾಗಿದೆ, ಹಾರ್ಮೋನ್ಸ್ ಬೇಗ ಇದಾಗ್ತಾ ಇದೆ.
ಫ್ರೂಟ್ಸು.
ಹಾಗಾಗಿ ಬೇಗ ಅವರು ಋತುಚಕ್ರ ಪ್ರಾರಂಭ ಆಗ್ತದೆ.
ಋತುಮತಿ.
ಋತುಚಕ್ರ ಎಷ್ಟು ಬೇಗ ಪ್ರಾರಂಭ ಆಗ್ತದೆ ಅಷ್ಟೇ ಅವರು ಬೇಗ ಅವ್ರದ್ದು ಋತುಚಕ್ರ ಮುಗಿದು ಹೋಗ್ಬಿಡ್ತದೆ. ಈಗ ಏನಾಗಿದೆ, ಇವರು ಓದೋದು, ಆಮೇಲೆ ಕರಿಯರ್, ಅದನ್ನ ಆಮೇಲೆ ಅದನ್ನೆಲ್ಲ ಆಗೋಷ್ಟ್ರಲ್ಲೇ ಏನಾಗ್ಬಿಡ್ತದೆ, ಬಹಳ ಬೇಗ ಅವ್ರದ್ದು ಋತುಚಕ್ರ ಮುಗಿದು ಹೋಗ್ತಕ್ಕಂಥದ್ದು. ಹೀಗಾಗಿ ಏನಾಗಿದೆ, ಇದರಿಂದ ಮುಂದೆ ಅವರಿಗೆ ಸಂತಾನಕ್ಕೆ ಇದಕ್ಕೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಮತ್ತೆ ಯಾವಾಗ 10 ವರ್ಷ 12 ವರ್ಷದ ಹೆಣ್ಣು ಹುಡುಗಿಯರು ದೊಡ್ಡವರಾದ್ಮೇಲೆ ಅವರಿಗೆ ಈ PCOD ಸಮಸ್ಯೆ ಅಂತ ಹೇಳ್ತೀವಿ, ಆ ಓವರೀಸ್ನಲ್ಲಿ ಡಿಸಾರ್ಡರ್ ಅಥವಾ ಸಿಂಡ್ರೋಮ್ ಅಂತ ಹೇಳ್ತೀವಿ ನಾವು. ಇದರಿಂದ ಏನಾಗುತ್ತೆ, ಸರಿಯಾಗಿ ಮುಟ್ಟ ಆಗೋದಿಲ್ಲ, ಮತ್ತೆ ಮುಟ್ಟಿನ ಸಮಯದಲ್ಲಿ ಅತಿ ನೋವಾಗೋದು, ಅಥವಾ 4-5 ತಿಂಗಳವರೆಗೂ ಋತುಚಕ್ರ ಬರದೇ ಇರೋದು, ಮುಟ್ಟಾಗದೇ ಇರೋದು.
ಹ್ಮ್ ಹ್ಮ್
ಒಮ್ಮೆಲೆ 4-5 ತಿಂಗಳಾದ್ಮೇಲೆ, 5-6 ತಿಂಗಳಾದ್ಮೇಲೆ ಮುಟ್ಟಾದಾಗ ಏನಾಗ್ತದೆ, ಅತಿ ರಕ್ತಸ್ರಾವ ಆಗೋದು.
ರಕ್ತಸ್ರಾವ. ಹ್ಮ್ ಹ್ಮ್
ಇದರಿಂದ ಏನಾಗುತ್ತೆ, ಆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಒಂಥರ ಹಿಂಸೆ, ಇದೇನಪ್ಪ ನನಗೆ ಹೀಗೆ ಆಗ್ತಾ ಇದೆ ಅಂತ ಹೇಳಿ.
ಹ್ಮ್
ಅವಾಗ ಏನಾಗುತ್ತೆ, ವೈದ್ಯರ ಹತ್ರ ಹೋದಾಗ ಹಾರ್ಮೋನ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ.
ಹ್ಮ್
ಇದೆಲ್ಲದಕ್ಕಿಂತ ನಾವು ಯೋಗವನ್ನ ಅಳವಡಿಸ್ಕೊಂಡಿದ್ರೆ, ಚಿಕ್ಕ ಮಕ್ಕಳಿಗೆ ನಾವು ಯೋಗವನ್ನ ಹೇಳ್ಕೊಟ್ಟಾಗ ಏನಾಗ್ತದೆ, ಅವರಿಗೆ ದೈಹಿಕವಾಗಿ ಶ್ರಮ ಆಗುತ್ತೆ, ಚಟುವಟಿಕೆ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ ಏನಾಗುತ್ತೆ, ಬರೀ PCOD ಅಂದೇ ಅನ್ನಲ್ಲ, ಇಡೀ ಶರೀರದಲ್ಲಿ ಬೇರೆ ಬೇರೆ ಅಂಗಾಂಗಗಳ ಅವಳಲ್ಲಿ ಏನು ವಯಸ್ಸಿಗೆ ತಕ್ಕ ಹಾಗೆ ಏನು ಬೆಳವಣಿಗೆ ಆಗಬೇಕು, ಹಾರ್ಮೋನಲ್ಸ್ ಏನೇ ಚೇಂಜಸ್ ಆಗಬೇಕು, ಅದು ಪ್ರಾಣಾಯಾಮ ಮಾಡೋದ್ರಿಂದ, ಆಸನ ಮಾಡೋದ್ರಿಂದ ಏನಾಗುತ್ತೆ, ಆ ಎಲ್ಲ ಹಾರ್ಮೋನ್ಸ್ಗಳು ಸರಿಯಾದ ಒಂದು ಇದರಲ್ಲಿ ಅವಳಿಗೆ ಅದು ಏನೇನು ಸ್ರವಿಸಬೇಕು, ಯಾವ ವಯಸ್ಸಿನಲ್ಲಿ ಯಾವ್ಯಾವುದನ್ನು ಯಾವ ರೀತಿಯಾಗಿ ಆಗಬೇಕು, ಅದನ್ನೆಲ್ಲ ಆಗಿ ಅವಳ ಆರೋಗ್ಯ ಚೆನ್ನಾಗಿರ್ತದೆ ಚಿಕ್ಕ ಮಕ್ಕಳಿದ್ದಾಗ.
ಹ್ಮ್ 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 ಚಿಕ್ಕ ಮಕ್ಕಳಿದ್ದಾಗಲೇ ಆರಂಭಿಸಿದ್ರೆ.
ಇದಾಗ ಅದನ್ನು ಪ್ರಾರಂಭ ಮಾಡಿದರೆ ಈ ಮುಂದಿನ ಈ PCOD ಅಂತ ಸಮಸ್ಯೆ ಆಗಲಿ ಅದನ್ಯಾವುದೂ ಬರೋದಿಲ್ಲ.
ಹ್ಮ್ ಹ್ಮ್ ಇರೋದಿಲ್ಲ. ಹ್ಮ್ ಹ್ಮ್
ಹಾರ್ಮೋನ್ಗಳನ್ನು ಮತ್ತೆ ಪ್ರತ್ಯೇಕ ಹೊರಗಿಂದ ನಾವು ಅವಳ ಶರೀರದಲ್ಲಿ ಅದನ್ನು ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ, ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ, ಅದನ್ನೇನು ಕೊಡೋದು ಬೇಕಾಗಿಲ್ಲ.
ಹ್ಮ್ ಹ್ಮ್
ನೈಸರ್ಗಿಕವಾಗಿ ಏನು ಆಗಬೇಕು ಶರೀರದಲ್ಲಿ ಆ ಬದಲಾವಣೆಗಳು, ಒಳಗೆ ಏನು ಅಂತರ್ಸ್ರಾವಗಳು ಏನು ಸ್ರವಿಸಬೇಕು, ಆ ದ್ರವಗಳೆಲ್ಲ ಕರೆಕ್ಟಾಗಿ ಇದಾಗುತ್ತೆ.
ಹ್ಮ್
ಈಗ ಸಮಸ್ಯೆ ಆಗೋದಿಲ್ಲ.
ಹ್ಮ್
ಮತ್ತೆ ಮುಂದೆ ದೊಡ್ಡವಳಾದ್ಮೇಲೆ, ಇನ್ನೂ ಸ್ವಲ್ಪ ಮುಂದೆ ಹೋದ್ಮೇಲೆ, ಮದುವೆ ಆದ್ಮೇಲೆ ಈ ಸಂತಾನದ ಸಮಸ್ಯೆ ಇದು ಯಾವುದು ಆಗೋದಿಲ್ಲ, ಸಮಸ್ಯೆಗಳು ಬರೋದಿಲ್ಲ.
ಹ್ಮ್ ಹ್ಮ್ ಸಮಸ್ಯೆಗಳು ಆಗೋದಿಲ್ಲ. ಹ್ಮ್ ಹ್ಮ್ ಈ ಮಕ್ಕಳಿದ್ದಾಗಲೇ ಆರಂಭಿಸಿದ್ರೆ PCOD ಸಮಸ್ಯೆಗಳು ಇರೋದಿಲ್ಲ ಅಂತ ಹೇಳಿದ್ರಿ. ಆದ್ರೆ ಈಗ ಮಕ್ಕಳೆಲ್ಲ ಏನ ಹೇಳಿ ಕುಳಿತು ಕೆಲಸ ಮಾಡ್ತಾ ಇದ್ದಾರೆ, ಓದೋದು ಇಂಥವೆಲ್ಲ ಟೆನ್ಷನ್ಸ್ ಇದೆ.
ಹೌದು ಹೌದು.
ಮಕ್ಕಳಿಗೆ ಸಾಕಷ್ಟು ಟೆನ್ಷನ್ಸ್ ಆರಂಭ ಆಗಿದೆ. ಜೊತೆಗೆ
ಮಕ್ಕಳ ಜೊತೆಗೆ ತಂದೆ ತಾಯಿಗಳಿಗೂ ಟೆನ್ಷನ್ನು.
ಹಾ
ತಾಯಿ ಅಂತೂ ಮನೆಯಲ್ಲೇ ಇರ್ತಾಳೆ ಸತತವಾಗಿ, ಅವಳಂತೂ ಇನ್ನೂ ಟೆನ್ಷನ್ ಮಾಡ್ಕೊಳ್ತಾಳೆ.
ಹ್ಮ್ ಹ್ಮ್
ಆಮೇಲೆ ಉದ್ಯೋಗ ಮಾಡ್ತಿದ್ರು ಕೂಡ ಮನೆಯಲ್ಲಿ ನನ್ನ ಮಗಳು ಓದಿದಾಳ ಎಲ್ಲೋ, ನನ್ನ ಮಗಳು ಅಷ್ಟು ಪರ್ಸೆಂಟೇಜ್ ಬರಬೇಕು, ಇಷ್ಟು ಪರ್ಸೆಂಟೇಜ್ ಬರಬೇಕು ಅಂತ ಹೀಗೆ ಮಕ್ಕಳದು ಒಂಥರ ಒತ್ತಡದ ಜೀವನ, ತಂದೆ ತಾಯಿಗಳಿಗೂ ಕೂಡ ಒತ್ತಡದ ಜೀವನ.
ಹ್ಮ್ ಹ್ಮ್
ತಾಯಿ ಕೂಡ ತನ್ನ ಮನೆನೂ ನೋಡ್ಕೊಳ್ಬೇಕು, ಈ ಕಡೆ ಮಕ್ಕಳ ಅಭ್ಯಾಸದ ಕಡೆನೂ ಗಮನ ಕೊಡಬೇಕು, ಅಥವಾ ಉದ್ಯೋಗದಲ್ಲಿಂದ ಇಷ್ಟನ್ನ ಅವಳು ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ಹೆಣ್ಮಗಳು ಅಂತಂದಾಗ ಅವಳು ಎಲ್ಲಾ ಅವತಾರಗಳನ್ನ ಹೇಳ್ತಾರಲ್ಲ, ದೇವಿ ಎಷ್ಟು ಅವತಾರಗಳಿದೆ ಅಲ್ಲ, ಆ ತರ ಅವತಾರಗಳನ್ನ ತಾಳ್ಕೊಂಡ್ಬಿಟ್ಟು ಅಷ್ಟನ್ನೆಲ್ಲ ನಿಭಾಯಿಸ್ಬೇಕಾಗಿದೆ ಮಹಿಳೆ ಅಂತಂದಾಗ.
ಹೌದು. ಹ್ಮ್ <laughs> ಹ್ಮ್ ಹೌದೌದು. ಅಂದ್ರೆ ಈಗ 10 ಕೈ ಇದ್ರೂ ಒಂದೊಂದು ಕೈಯಲ್ಲಿ ಒಂದೊಂದು. ಈಗ ಒಂದೊಂದು ಕೈಯಲ್ಲಿ ಅಂದ್ರೆ ಒಬ್ಬ ಮಹಿಳೆ ಒಂದು ಕೈಯಲ್ಲಿ ಮಗು, ಇನ್ನೊಂದು ಕೈಯಲ್ಲಿ ಅಡಿಗೆ ಮನೆಯ ಸಾಮಾನುಗಳು, ಇನ್ನೊಂದು ಕೈಯಲ್ಲಿ ಲ್ಯಾಪ್ಟಾಪ್ ಎಲ್ಲವನ್ನೂ ಹಿಡ್ಕೊಂಡು ಕೆಲಸ ಮಾಡಬೇಕಾಗಿದೆ ಈಗ.
ಹೌದು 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 ಹೌದು
ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ಮಹಿಳೆ, ಒಬ್ಬ ತಾಯಿಯಾಗಿ ಅವಳು ಯಾವ ರೀತಿ ದಿನಕ್ಕೆ ಎಷ್ಟು ಬಾರಿ ಅವಳು ಯೋಗವನ್ನ ಮಾಡಬಹುದು ಅಥವಾ ಟೈಮನ್ನು ಯಾವ ರೀತಿ ಅವಳು ಹೊಂದಾಣಿಕೆ ಮಾಡಬೇಕಾಗತ್ತೆ ಮೇಡಮ್?
ಹೌದು ಹೌದು. ಈಗ ಟೈಮ್ ಅಂತಂದಾಗ ಎಲ್ರು ಹೇಳ್ತಾರೆ ನನಗೆ ಸಮಯ ಇಲ್ಲ ಅಂತ.
ತುಂಬಾ ಕಷ್ಟ. ಯಾಕಂದ್ರೆ ಹಾ ಹ್ಮ್
ರೋಗ ಬಂದಾಗ ನೋಡಿ, ಏನಾದ್ರೂ ರೋಗ ಆದಾಗ ಎಷ್ಟು ದಿವಸಗಳವರೆಗೆ ನಾವು ಅದರದಿಂದ ಬಳಲ್ಬೇಕಾಗ್ತದೆ. ಅಥವಾ ಹಾಸ್ಪಿಟಲ್ಗೆ ಹೋಗೋದು ಅನ್ಕೊಡ್ರಿ, ಅಲ್ಲಿ ಹೋಗಿ ಕ್ಯೂ ನಿಂದಿರ್ಬೇಕು, ಅಲ್ಲಿ ಹಣ ಕೊಡ್ಬೇಕು, ಮತ್ತೆ ಟ್ರೀಟ್ಮೆಂಟ್ಗೆ ಎಷ್ಟೊಂದು ಸಮಯ ಹೋಗುತ್ತೆ. ಅದನ್ನೇ ನಾವು ದಿನ ಬೆಳಗ್ಗೆ 6 ಗಂಟೆಗೆ ಹೇಳ್ತಾ ಇದ್ರೆ ಒಂದ್ ಅರ್ಧ ತಾಸು ಮುಂಚೆ 5:30ಗೆ ಹೇಳೋದು. ಯಾರು 5:30ಗೆ ನಿಮ್ಮ ಮನೆ ಕೆಲಸ ಪ್ರಾರಂಭ ಆಗ್ತದೆ ಅಂದ್ರೆ 5 ಗಂಟೆ ಏಳ್ಲಿಕ್ಕೆ ಪ್ರಯತ್ನ ಮಾಡೋದು, ರಾತ್ರಿ ಬೇಗ ಮಲ್ಕೊಳ್ಳೋದು, ಬೇಗ ಎದ್ದು ಒಂದ್ ಅರ್ಧ ತಾಸು ಯೋಗ ಮಾಡಿದ್ರೆ, ಆದ್ರೆ ಯೋಗ ಅಂತಂದಾಗ ಅಲ್ಲಿ ಪ್ರಾಣಾಯಾಮನ ಮತ್ತೆ ಆಸನಗಳು. ಇದ್ರಲ್ಲಿ ಏನು ಅಂತ ಹೇಳಿದ್ರೆ ದಿವಸದಲ್ಲಿ ಎಷ್ಟು ಸಲ ಅಂತಂದಾಗ ಆ ರೋಗ ಅನುಸಾರ ಇರ್ತದೆ. ಪ್ರಾಣಾಯಾಮಗಳು ಏನಿದೆ, ಆಸನಗಳು ಏನಿದೆ, ಖಾಲಿ ಹೊಟ್ಟೆಯಲ್ಲಿ ಮಾಡ್ತಕ್ಕಂಥದ್ದು. ಕೆಲವೊಂದು ಪ್ರಾಣಾಯಾಮಗಳ ರೋಗ ಅನುಸಾರ ನಾವು ಅವರಿಗೆ ಮಾಡ್ಲಿಕ್ಕೆ ಹೇಳ್ತೀವಿ. ಯಾವಾಗ ಯಾವಾಗ ಸಮಯ ಸಿಗ್ತದೆ, ಯಾವಾಗ ಯಾವ ಪ್ರಾಣಾಯಾಮ ಯಾವಾಗ ಮಾಡ್ಬೇಕು, ಅದ್ರದ್ದೆಲ್ಲ ಒಂದು ಪ್ಯಾಕೇಜ್. ಹಾಗೆ ಔಷಧಗಳು ಕೊಡ್ತಾರೆ, ಔಷಧಗಳಲ್ಲಿ ಇಷ್ಟು mg ಅಂತ ಇರ್ತದೆ, 100 mg ತಗೊಳ್ರಿ, ಅದಕ್ಕೂ ಕಡಿಮೆ ಆಗಿಲ್ಲ ಅಂದ್ರೆ 500 mg ತಗೊಳ್ರಿ. ಅದಕ್ಕೂ ಇನ್ನೂ ರೋಗ ಬಹಳ ಅಸಾಧ್ಯದಿದೆ, ಬಹಳ ಅದು ಅಷ್ಟಕ್ಕೂ ಕೂಡ ಅದು ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂತಂದು ಹೇಳಿದಾಗ ಔಷಧದ ಹೇಗೆ ಪೊಟೆನ್ಷಿಯಲ್ ಹೆಚ್ಚು ಮಾಡ್ತಾರಲ್ಲ, ಹಾಗೆ ಈ ಯೋಗದಲ್ಲೂ ಕೂಡ ಆ ರೀತಿ ಹೆಚ್ಚು ಮಾಡತಕ್ಕಂಥದ್ದಿದೆ. ಅಂದ್ರೆ ರೋಗಾನುಸಾರ ನಾವು ಯೋಗವನ್ನ ಮಾಡ್ಬೇಕಾಗತ್ತೆ.
ಈಗ ಸಾಮಾನ್ಯವಾಗಿ ಒಬ್ಬ ಮಹಿಳೆಗೆ ಯಾವುದೇ ಒಂದು ರೋಗ ಇಲ್ಲ, ಏನಿಲ್ಲ, ಮಕ್ಕಳಿದ್ದಾರೆ, ಆ ಮಹಿಳೆ ಯಾವ ತರದ ಆಸನಗಳನ್ನ ಮಾಡಬಹುದು? ಮಹಿಳೆಯರಿಗೆ ಆಗಿ ಮೀಸಲಾಗಿರುವಂತಹ ಆಸನಗಳಿದಾವೆನಾ?
ಹಾ, ಮಹಿಳೆಯರಿಗೆ ಮೀಸಲಾಗಿರ್ತಂತೆ ಇದೆ. ಅದರಲ್ಲಿ ಮುಟ್ಟಿನ ಸಮಯದಲ್ಲಿ ಕೆಲವೊಂದನ್ನ ಮಾಡದೇ ಇರತಕ್ಕಂಥದ್ದು ಯಾವುದು ಮಾಡಬೇಕು, ಮತ್ತೆ ಪ್ರಾಣಾಯಾಮಗಳನ್ನ ಕಪಾಲಭಾತಿ, ಬಾಹ್ಯ ಪ್ರಾಣಾಯಾಮ ಅಂತಿದೆ, ಅವೆರಡನ್ನು ಬಿಟ್ಟು ಉಳಿದ ಪ್ರಾಣಾಯಾಮಗಳನ್ನು ಭಸ್ತ್ರಿಕಾ ಮಾಡಬಹುದು, ಅನುಲೋಮ ವಿಲೋಮ ಮಾಡಬಹುದು, ಉಜ್ಜಾಯಿ ಪ್ರಾಣಾಯಾಮ ಮಾಡಬಹುದು, ಭ್ರಾಮರಿ ಪ್ರಾಣಾಯಾಮ ಮಾಡಬಹುದು, ಉದ್ಗೀತ ಪ್ರಾಣಾಯಾಮ ಮಾಡಬಹುದು, ಮತ್ತೆ ಪ್ರಣವ ಧ್ಯಾನ ಮಾಡಬಹುದು. ಹೀಗೆ ನಾವು 8 ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತೀವಿ. ಆ 8 ಪ್ರಾಣಾಯಾಮಗಳಲ್ಲಿ ಯಾರು ಮಾಡೋದು? ಈಗ ಮುಟ್ಟಿನ ಸಮಯದಲ್ಲಿ ಕಪಾಲಭಾತಿ ಮಾಡೋದಿಲ್ಲ, ಹೊಟ್ಟೆದೇನಾದ್ರೂ ಆಪರೇಷನ್ ಆಗಿದ್ರೆ ಕಪಾಲಭಾತಿ ಮಾಡೋದಿಲ್ಲ, ಬಾಹ್ಯ ಪ್ರಾಣಾಯಾಮ ಮಾಡ್ಲಿಕ್ಕೆ ಹೇಳೋದಿಲ್ಲ, ಉಳಿದ ಎಲ್ಲ ಪ್ರಾಣಾಯಾಮಗಳನ್ನ ಮಾಡ್ಲಿಕ್ಕೆ ಹೇಳ್ತೀವಿ. ಈಗ ಗರ್ಭಿಣಿಯರದಾಗ್ಲಿ ಮುಟ್ಟಿನ ಸಮಯದಲ್ಲಿ ಯಾವುದು ಮಾಡಬಾರ್ದು. ಹಾರ್ಟದೇನಾದ್ರೂ ಆಪರೇಷನ್ ಆಗಿದೆ ಅಂತ ಹೇಳಿದ್ರೆ ಅವರು ಯಾವಾಗ ಪ್ರಾರಂಭ ಮಾಡಬೇಕು ಪ್ರಾಣಾಯಾಮಗಳನ್ನ? 6 ತಿಂಗಳಾದ್ಮೇಲೆ ಯೋಗ ಶಿಕ್ಷಕರ ಸಮ್ಮುಖದಲ್ಲಿ ಕೊಟ್ಕೊಂಡು ನಿಧಾನವಾಗಿ ಕಪಾಲಭಾತಿ ಮಾಡೋದಾಗ್ಲಿ, ಅನುಲೋಮ ವಿಲೋಮ ಪ್ರಾಣಾಯಾಮ ಆಪರೇಷನ್ ಆದ ತಕ್ಷಣ ಒಂದೆರಡು ತಾಸದಲ್ಲೇನೆ ಅವರು ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡ್ಬೋದು. ಇದರಿಂದ ಏನಾಗುತ್ತೆ ಅವರಿಗೆ ಅಂದ್ರೆ ಯಾವ ಪ್ರಾಣಾಯಾಮ ಯಾರು ಮಾಡಬೇಕು, ಎಷ್ಟು ಮಾಡ್ಬೇಕು ಅನ್ನೋದನ್ನ ನಾವು ಯೋಗ ಶಿಕ್ಷಕರು ಏನಿರ್ತಾರೆ ಮುಖಾಂತರನೇ ಅದು ತಿಳ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು.
ಯಾಕಂದ್ರೆ ಈಗ ಮಹಿಳೆ ಇಷ್ಟೆಲ್ಲ ಜವಾಬ್ದಾರಿ ನಿಭಾಯಿಸೋದ್ರ ಜೊತೆಗೇನೆ ತಾನು ಆರೋಗ್ಯವಾಗಿರ್ಬೇಕು, ಆಮೇಲೆ ಮಾನಸಿಕವಾಗಿ ದೈಹಿಕವಾಗಿ ಅವಳು ಸಶಕ್ತಳಾಗಬೇಕು ಅನ್ನೋ ಉದ್ದೇಶದಿಂದನೇ ಈ ಬಾರಿಯ ಒಂದು ಘೋಷವಾಕ್ಯ ನಮ್ದು ಸಬಲೀಕರಣಕ್ಕಾಗಿ ಯೋಗ ಅನ್ನೋದಾಗಿದೆ. ಹಾಗಿದ್ಮೇಲೆ ಈಗ ಮಹಿಳೆ ಮುಟ್ಟಿನ ಸಮಯ ಅದೆಲ್ಲ ಬಿಟ್ಟು, ಗರ್ಭಾವಸ್ಥೆ ಬಿಟ್ಟು, ಆಮೇಲೆ ಡೆಲಿವರಿ ಆದ್ಮೇಲೆ ಕೆಲವೊಂದು ಆಸನಗಳಿರ್ತವೆ, ಇಂಥವೇ ಪರ್ಟಿಕ್ಯುಲರ್. ಈಗ ಅವಳಿಗೆ ಡೆಲಿವರಿ ಆಗಿದೆ ಅಂದಾಗ ಈ ತರದೇ ಆಸನಗಳು ಏನಾದ್ರೂ ಇದೆನಾ?
ಇದೆ ಇದೆ. ಈಗ ಡೆಲಿವರಿ ಆದ್ಮೇಲೆ 3 ತಿಂಗಳ ಆದ್ಮೇಲೆ ಸರಳವಾಗಿ ಮಾಡ್ತಕ್ಕಂಥ ಆಸನಗಳಿದೆ. ಕೈಯಿಂದ ಇದನ್ನು ಸಂಚಲನೆ ಮಾಡ್ತಕ್ಕಂಥದ್ದು, ಅದರಿಂದ ಏನಾಗುತ್ತೆ, ಅವಳಿಗೆ ಏನು 3-4 ತಿಂಗಳು ಅವಳು ಮನೆಯಲ್ಲಿ ಕೂತ್ಕೊಂಡು ದೈಹಿಕ ಚಟುವಟಿಕೆ ಕಡಿಮೆ ಇರೋದ್ರಿಂದ ಬಾಣಂತನದಲ್ಲಿ ಅದು ಒಳ್ಳೆ ಪೌಷ್ಟಿಕಾಂಶಗಳನ್ನೆಲ್ಲ ಇದೆ, ಅವ್ರ ತೂಕ ಹೆಚ್ಚಾಗ್ಬಿಡೋದಲ್ಲ ಮುಂದೆ ಆಮೇಲೆ, ಅದಕ್ಕೋಸ್ಕರ ಅಂತ ಕೆಲವೊಂದು ಆಸನಗಳಿದೆ, ಅದನ್ನ ಮಾಡೋದು.
ಅಂದ್ರೆ ಈಗ ಗರ್ಭಾವಸ್ಥೆಯಲ್ಲಿ ಇದ್ದಾಗ ಮಾಡುವಂತ ಆಸನಗಳು ಬೇರೆ
ಬೇರೆ ಇದೆ, ಬೇರೆ ಇದೆ. ಗರ್ಭಾವಸ್ಥೆಯಲ್ಲಿ ಅಂದಾಗ ನಾವು 3 ತಿಂಗಳು, ಮೊದಲು 3 ತಿಂಗಳು ಯಾವಾಗ ಗರ್ಭ ನಿಂತಿದೆ ಅಂತ ಗೊತ್ತಾದಾಗ ಆ 3 ತಿಂಗಳು ಆಸನಗಳನ್ನ ನಾವು ಹೇಳೋದೇ ಇಲ್ಲ. ಅವ್ರದ್ದು ಕಂಡೀಷನ್ಸ್ ಈಗ ಕೆಲವರು ಗರ್ಭ ಬಹಳ ಸೂಕ್ಷ್ಮ ಇರ್ತದೆ, ಅಂದ್ರೆ ಸ್ವಲ್ಪ ಏನಾದ್ರೂ ಮಾಡಿದ್ರೆ ತಕ್ಷಣ ಏನಾದ್ರೂ ತೊಂದರೆ ಆಗ್ಬಾರ್ದು ಅವರಿಗೆ, ಅಬೋರ್ಷನ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅವಾಗ ನಾವು 3 ತಿಂಗಳು ಬರೀ ಪ್ರಾಣಾಯಾಮವನ್ನೇ ಹೇಳ್ತೇವೆ. ಆ ಪ್ರಾಣಾಯಾಮಗಳಲ್ಲಿ ಕಪಾಲಭಾತಿ ಮತ್ತೆ ಬಾಹ್ಯ ಪ್ರಾಣಾಯಾಮ ಬಿಟ್ಟು ಉಳಿದೆಲ್ಲ ಪ್ರಾಣಾಯಾಮಗಳನ್ನ ನಾವು ಮಾಡ್ಬೋದು. ಅನುಲೋಮ ವಿಲೋಮ ಪ್ರಾಣಾಯಾಮ ಊಟ ಆದ ತಕ್ಷಣ ಅರ್ಧ ತಾಸಾದ್ಮೇಲೆ ಎಷ್ಟು ಬೇಕಾದಷ್ಟು ಸಮಯ ಸಿಕ್ಕಾಗ್ಲೆಲ್ಲ ಮಾಡಬಹುದು. ಊಟಕ್ಕಿಂತ ಮುಂಚೆ ಅಂತೂ ಮಾಡಬಹುದು. ಒಂದು ಊಟ ಆದ್ಮೇಲೆ ಯಾವಾಗ ಬೇಕಾದಾಗನು ಒಂದ್ ಅರ್ಧ ತಾಸಾದ್ಮೇಲೆ ಮಾಡಬಹುದು. ಇದರಿಂದ ಏನಾಗುತ್ತೆ, ಗರ್ಭಿಣಿಯರಿಗೆ ಆ ಗರ್ಭಾವಸ್ಥೆಯ ಸಂದರ್ಭದಲ್ಲಿ ಅವಳಿಗೆ ಏನೇನೋ ವಿಚಾರಗಳು ಬರೋದು. ಕೆಲವೊಂದು ಗರ್ಭಿಣಿ ಸ್ತ್ರೀಯರು ಏನಪ್ಪಾ ನಾನು 9 ತಿಂಗಳು ನಾನು ಇದನ್ನು ಹೊರಬೇಕಲ್ಲ, ಏನೋ ಅದು ಮಾನಸಿಕವಾಗಿ ಅವರದ್ದು ಇದಾಗ್ಬಿಟ್ಟಿರ್ತದೆ, ಬದಲಾವಣೆಗಳ, ಶಾರೀರಿಕವಾಗಿ ಕೂಡ ಬದಲಾವಣೆಗಳಾಗ್ತಿರ್ತದೆ. ಅವು ಯಾವುದನ್ನೂ ಆಗದೆ ಇರುವ ಹಾಗೆ ಮತ್ತೆ ನಾರ್ಮಲ್ ಡೆಲಿವರಿ ಆಗುವಂಥದ್ದು. ಅದಕ್ಕೆ ನಾವೇನ್ ಮಾಡ್ತೀವಿ, ಮೊದಲು 3 ತಿಂಗಳು ಯಾವ ಆಸನಗಳು ಹೇಳೋದೇ ಇಲ್ಲ. 3 ತಿಂಗಳ ಆದ್ಮೇಲೆ ಸಣ್ಣ ಸಣ್ಣ ಆಸನಗಳನ್ನ ಕೂತ್ಕೊಂಡು ಮಾಡ್ತಕ್ಕಂಥ ಆಸನಗಳನ್ನ ಹೇಳ್ಕೊಡ್ತೀವಿ. ಆಮೇಲೆ 6 ತಿಂಗಳ ಆದ್ಮೇಲೆ ನಿಂತು ಮಾಡ್ತಕ್ಕಂಥ ಆಸನಗಳನ್ನ ಹೇಳ್ಕೊಡ್ತೀವಿ. ಪ್ರಾಣಾಯಾಮಗಳಂತೂ ಅವ್ರು ಮಾಡ್ತಿರ್ತಾರೆ, ಅಂದ್ರೆ ಆಸನಗಳನ್ನ ಹೇಳ್ಕೊಡ್ತೀವಿ. ಹೀಗೆ ಕೊನೆಯವರೆಗೂ ಅಂದ್ರೆ ಪ್ರಸವದ ಸಮಯದವರೆಗೂ ಕೂಡ ನಾವು ಆಸನಗಳನ್ನ ಹೇಳ್ಕೊಡ್ತೀವಿ, ಪ್ರಾಣಾಯಾಮಗಳನ್ನ ಹೇಳ್ಕೊಡ್ತೀವಿ. ಇದರ ಜೊತೆ ಜೊತೆಗೆ ಆಹಾರದ ಕೂಡ ಅವರು ಅಷ್ಟೇ ಮುಖ್ಯ ಅದೇ, ಅದನ್ನು ಕೂಡ ಅದ್ರ ಕಡೆ ಗಮನ ಕೊಡಬೇಕು. ಯಾವಾಗ ಅವರು ಈ ಪ್ರಾಣಾಯಾಮಗಳನ್ನ ಮಾಡ್ತಿರ್ತಾರೆ ಗರ್ಭಾವಸ್ಥೆಯಲ್ಲಿದ್ದಾಗ, ಅವಳದು ಶಾರೀರಿಕವಾಗಿ ಸಶಕ್ತಳಾಗೋದ್ರ ಜೊತೆ ಜೊತೆಗೆ ಹೊಟ್ಟೆಯಲ್ಲಿ ಇರ್ತಕ್ಕಂಥ ಮಗು ಏನಿದೆ, ಶಿಶು ಏನಿದೆ, ಅದಕ್ಕೂ ಕೂಡ ಆರೋಗ್ಯವನ್ನ ನೀಡ್ಲಿಕ್ಕೆ ಸಾಧ್ಯ. ತಾಯಿ ಮಗು ಇಬ್ಬರ ಆರೋಗ್ಯ ಕೂಡ ಸರಿಪಡಿಸ್ಲಿಕ್ಕೆ ಯೋಗ ಬಹಳ ಮುಖ್ಯವಾದದ್ದು.
ಆದ್ರೆ ಈಗ ನಾವು ಸಾಕಷ್ಟು ಮಹಿಳೆಯರನ್ನ ನೋಡಿದಾಗ ಎಲ್ಲರೂ ಸಿಸರಿನೇ ಆಯ್ತು ಅಂತ ಹೇಳ್ತಾರೆ. ಆದ್ರೆ ನಾರ್ಮಲ್ ಆಗ್ಲಿಕ್ಕೆ ಏನಾದ್ರೂ ಆಸನಗಳಿದಾವೆ?
ಇದೆ. ಪತಂಗಾಸನ ಅಂತಿದೆ, ಸ್ಥಿತಕೋನಾಸನ ಇದೆ, ನಿಂತು ಮಾಡ್ತಕ್ಕಂಥದ್ದು ಸೈಡ್ ಬೆಂಡಿಂಗ್ ಅಂತ ಹೇಳ್ತೀವಿ, ಅದು ಆಸನಗಳಿದೆ. ಆಮೇಲೆ ಮಲಗಿ ಮಾಡ್ತಕ್ಕಂಥ ಆಸನಗಳಿದೆ. ಆ ಆಸನಗಳನ್ನ ಮಾಡೋದ್ರಿಂದ ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆ ಸಾಧ್ಯ. ಆದ್ರೆ ಕೊನೆ ಸಂದರ್ಭದಲ್ಲಿ ಏನಾದ್ರೂ ಮಗು ಒಳಗಿಂದ ಇದನ್ನ ಕುಡಿದು ಬಿಟ್ಟಿದೆ ಅಥವಾ ಮೋಷನ್ ಆಗಿದೆ ಮಗುವಿಗೆ ಅಂತ ಸಂದರ್ಭದಲ್ಲಿ, ಎಮರ್ಜೆನ್ಸಿ ಸಂದರ್ಭದಲ್ಲಿ ಮಾಡ್ಲೇಬೇಕಾಗ್ತದೆ. ಆದ್ರೆ ಅದಕ್ಕಿಂತ ಮುಂಚೆ ನಾವು ಇದನ್ನೆಲ್ಲ ಮಾಡಿಕೊಂಡಾಗ, ಯೋಗ ಮಾಡಬೇಕಾದಾಗ ಒಳ್ಳೆ ಸೂರ್ಯನ ಒಂದು ಕಿರಣ ಸ್ಪರ್ಶ ಆಗ್ತಿರ್ಬೇಕು, ಒಳ್ಳೆ ಗಾಳಿ ಬೆಳಕಿನಲ್ಲಿ ಕೂತ್ಕೊಂಡು ಪ್ರಾಣಾಯಾಮ ಮಾಡೋದಾಗ್ಲಿ ಆಸನಗಳನ್ನ ಮಾಡೋದ್ರಿಂದ ಅವಳು ಸಶಕ್ತ ಆಗ್ತಾಳೆ. ಮತ್ತೆ ಫ್ಲೆಕ್ಸಿಬಲ್ ಆಗುತ್ತೆ ಅವಳ ಬಾಡಿ. ಹೀಗಾಗಿ ಏನಾಗ್ತದೆ, ಅವಳಿಗೆ ಪೇನು ಕಡಿಮೆ ಇದರಲ್ಲಿ, ಜಾಸ್ತಿ ಹೊತ್ತು ಅವಳು ನೋವಿನಲ್ಲಿ ಒದ್ದಾಡೋದು ಬೇಕಾಗೋದಿಲ್ಲ. ಕಡಿಮೆ ಇದರಲ್ಲಿ ಅಥವಾ ಕೆಲವೊಂದ್ಸಲ ಬೇಗ ಅವರಿಗೆ ಡೆಲಿವರಿ ಆಗ್ಬಿಡ್ತದೆ, ನಾರ್ಮಲ್ ಡೆಲಿವರಿ ಆಗ್ಲಿಕ್ಕೆ ಸಾಧ್ಯ ಇದೆ, ಸಾಧ್ಯತೆ ಇದೆ. ಆದ್ರೆ ಸತತವಾಗಿ ಅದನ್ನ ಯೋಗ ಶಿಕ್ಷಕರ ಒಂದು ಮುಖಾಂತರ ಅದನ್ನ ತಿಳ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ಗರ್ಭವತಿ ಸ್ತ್ರೀ 3 ತಿಂಗಳಲ್ಲಿ ಸಾಮಾನ್ಯವಾಗಿ ಮಗು ಏನು 3 ತಿಂಗಳಿಂದ ಆ ಬ್ರೈನ್ ಬೆಳೀತಾ ಇರ್ತದೆ, ಹೊಟ್ಟೆಲಿ ಇರ್ತಕ್ಕಂಥ ಮಗು ಎಲ್ಲಾ ಶಬ್ದಗಳನ್ನ ಆಲಿಸ್ಕೊಳ್ತಿರ್ತೈತೆ. ತಾಯಿ ಏನೇನ್ ಮಾಡ್ತಾರೆ, ತಾಯಿ ನಕ್ರೆ ಅದಕ್ಕೂ ಸಂತೋಷ, ತಾಯಿ ಹತ್ರ ಕೂಡ ಆ ಹೊಟ್ಟೆಲಿರ್ತಕ್ಕಂಥ ಮಗುವಿಗೆ ದುಃಖ ಆಗ್ತದೆ. ಇದನ್ನೆಲ್ಲ ಹೊಟ್ಟೆಲಿದ್ದಾಗೆ ನಾವು ಇದು ಯೋಗವನ್ನ ಕಲಿಸಿದ್ರೆ ಮುಂದೆ ಅದು ಶಿಶು ಜನ್ಮ ಆದ್ಮೇಲೆ ಈ ವಿಷಯನ್ನೆಲ್ಲ ಆ ಮಗುವಿಗೆ ಗೊತ್ತಿರ್ತದೆ. ಆ ಶಬ್ದಗಳದ್ದು ಹೇಗೆ ಕಲಿತಿರ್ತದಲ್ಲ, ಹಾಗೆ ಇವಳು ಮಾಡ್ತಕ್ಕಂಥ ಪ್ರಾಣಾಯಾಮ ಆಸನ ಬಗ್ಗೆನೂ ಅವಳಿಗೆ ಮೊದಲೇ ಪರಿಚಯ ಮಾಡಿಕೊಟ್ಟಂಗೆ ಆಗತ್ತೆ. ಇದು ಒಂಥರ ಗರ್ಭ ಸಂಸ್ಕಾರದಲ್ಲೂ ಕೂಡ ಬರ್ತದೆ.
ಮಗುವಿಗೂ ಯೋಗ ಶಿಕ್ಷಣ ಅಲ್ಲೇ
ಆ ಒಂದು ಸಂಸ್ಕಾರ ನಾವು ಅಲ್ಲಿ ಕೊಟ್ಬಿಡೋದು.
ಕೊಟ್ಟು ಬಿಡೋದಾಗತ್ತೆ. ಮೇಡಮ್, ಈಗ ಈಸಿ ಡೆಲಿವರಿ ಆಗ್ಬೋದು, ನಾರ್ಮಲ್ ಡೆಲಿವರಿ ಆಗೋದು, ಆಮೇಲೆ ಡೆಲಿವರಿ ಆದ್ಮೇಲೆ ಕೆಲವೊಂದು ಆಸನಗಳು ಇರ್ತವೆ ಅಂತ ಹೇಳಿದ್ರಿ. ಅಂದ್ರೆ ಇಷ್ಟು ತಿಂಗಳಾದ್ಮೇಲೆ, 3 ತಿಂಗಳಾದ ನಂತರ ಯಾವ ತರದ ಆಸನಗಳನ್ನ ಹೇಳ್ಕೊಡ್ತೀರಿ?
ಅಂದ್ರೆ ಬಾಣಂತನ ಮುಗಿದ್ಮೇಲೆ ವೇಟ್ ಜಾಸ್ತಿ ಆಗೋದು ಇಂಥದನ್ನೆಲ್ಲ ಆಗಿರ್ತದೆ. ಆದ್ರೆ ಅವರಿಗೆ ನಾವು ನೋಡ್ಕೊಂಡು ಹೇಳ್ತೇವೆ. ಕೆಲವ್ರದ್ದು ಏನಾದ್ರು ಆಪರೇಷನ್ ಆಗಿದ್ರೆ, ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಆಗಿರ್ತದೆ, ಕೆಲವರಿಗೆ ಸಿಸರಿನ್ ಆಗಿರ್ತದೆ, ಅವಾಗ ಅವ್ರದ್ದು ಕಂಡೀಷನ್ ನಾವು ನೋಡ್ಕೋತೀವಿ. ಕೆಲವರಿಗೆ ಏನಾಗಿರ್ತದೆ, ಸ್ಟಿಚಸ್ ಹಾಕಿರ್ತಾರೆ, 6 ತಿಂಗಳವರೆಗೂ ಅವ್ರದ್ದು ಇದು ಆಗಿರಂಗಿಲ್ಲ, ಒಣಗಿರಂಗಿಲ್ಲ. ಕೆಲವರಿಗೆ ಆ ಸ್ಟಿಚಸ್ ಇದಾಗ್ತಕ್ಕಂಥ ಒಂದು ಇದಿರ್ತದೆ. ಅವರನ್ನ ನೋಡ್ಬಿಟ್ಟು ನಾವು ಆಸನಗಳನ್ನ ಮಾಡ್ಲಿಕ್ಕೆ ಹೇಳ್ತೇವೆ. ಈಗ ತೂಕ ಹೆಚ್ಚಾಗಿದ್ದಿರ್ತದೆ, ಅವ್ರ ತೂಕ ಕಡಿಮೆ ಮಾಡ್ಕೊಳ್ಬೇಕಾಗೈತೆ ಅಂತ ಹೇಳಿದಾಗ ನಾವು ಪಾದ ಉತ್ಥಾನಾಸನ ಮಾಡ್ಲಿಕ್ಕೆ ಹೇಳ್ತೀವಿ, ಅರ್ಧ ಹಲಾಸನ ಮಾಡ್ಲಿಕ್ಕೆ ಹೇಳ್ತೀವಿ, ನಿಂತು ಮಾಡ್ತಕ್ಕಂಥ ತಾಡಾಸನ ಹೇಳ್ತೀವಿ, ತಿರ್ಯಕ ತಾಡಾಸನ ಮಾಡ್ಲಿಕ್ಕೆ ಹೇಳ್ತೀವಿ, ಆಮೇಲೆ ಪಾದಹಸ್ತಾಸನ ಮಾಡ್ಲಿಕ್ಕೆ ಹೇಳ್ತೀವಿ, ಕೂತ್ಕೊಂಡು ಪಶ್ಚಿಮೋತ್ತಾಸನ ಮಾಡ್ಲಿಕ್ಕೆ ಹೇಳ್ತೀವಿ, ದ್ವಿಚಕ್ರಿಯ ಆಸನ ಹೇಳ್ತೀವಿ, ಸೈಕ್ಲಿಂಗ್ ಮಾಡ್ಲಿಕ್ಕೆ ಹೇಳ್ತೀವಿ. ಇದನ್ನೆಲ್ಲ ಆಸನಗಳನ್ನ ಅವ್ರು ಎಷ್ಟು ಮಾಡಬೇಕು, ಅದ್ರ ಸಂಖ್ಯೆ ಎಷ್ಟು ಮಾಡಬೇಕು ಅಂತ ಹೇಳ್ತೇವೆ. ಸ್ಥಿತಕೋನಾಸನ ಒಂದಿದೆ, ಕೂತು ಮಾಡ್ತಕ್ಕಂಥದ್ದು. ಇವೆಲ್ಲ ಆಸನಗಳಿಂದ ಏನಿದೆ, ಯಾರು ಎಷ್ಟು ಮಾಡಬೇಕು ಮತ್ತೆ ಯಾವಾಗ ಮಾಡಬೇಕು ಅಂತ ಇದನ್ನ ಅವರಿಗೆ ನಾವು ತಿಳಿಸಿ ಹೇಳ್ತೀವಿ. ಅದು ಸರಿಯಾದದ್ದು ಒಂದಿದು. ಎಲ್ಲೋ ಕೇಳ್ಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸರಿಯಲ್ಲ.
ಗುರುಗಳ ಮುಖಾಂತರನೇ ಮಾಡಬೇಕು. ಈಗ ಸಾಮಾನ್ಯ ಮಹಿಳೆ ಯಾವಾಗ ಯೋಗಾಸನ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಿ?
ಈಗ ಸಾಮಾನ್ಯ ಮಹಿಳೆ ಅಂದಾಗ ಅವಳು ಏನು ಯಾವುದೇ ಒಂದು ಉದ್ಯೋಗ ಇಲ್ಲ, ಮನೆಯಲ್ಲೇ ಇದ್ದಾಳ ಅಂತ ಕೊಡ್ರಿ. ಮನೇಲಿ ಇದ್ರೂ ಕೂಡ ಈಗ ಏನಾಗಿದೆ, ಮಹಿಳೆಗೆ ಒಂದು ಮಗುವಿಗೆ ಶಾಲೆಗೆ ಕಳಿಸ್ಬೇಕಲ್ಲ, ಬೇಗ ಕಳಿಸ್ಬೇಕು, ಟಿಫನ್ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಒಬ್ಬೊಬ್ಬರಿಗೆ ಒಂದೊಂದ್ ತರ. ಅವಾಗೆಲ್ಲ ಏನಾಗ್ತಿತ್ತು, ಒಂದು ಮಾಡಿದ್ರೆ ಎಲ್ಲರೂ ಊಟ ಮಾಡ್ತಿದ್ರು. ಈಗ ಮಗುವಿಗೆ ಡಬ್ಬಿನಲ್ಲಿ ಹಾಕೋದ್ ಬೇರೆ, ಊಟ ಮಾಡ್ಕೊಂಡು ಕಳಿಸ್ಲಿಕ್ಕೆ ಬೇರೆ, ಮನೇಲಿದ್ದವರು ಆಫೀಸ್ನವ್ರು ಬೇರೆ, ಎಷ್ಟು ಜನ ಇದ್ದಾರೆ ಅಷ್ಟು ಜನದ ಅಡಿಗೆ ಮಾಡ್ತಕ್ಕಂಥದ್ದು. ಅದಾದ್ಮೇಲೆ ಬೇರೆ ಬೇರೆ ಎಲ್ಲ ನೋಡ್ಕೊಳ್ಬೇಕು, ಮನೆ ಕೆಲಸಗಳೆಲ್ಲ. ಇಡೀ ದಿವಸ ಅವ್ರ ಮನೆ ಕೆಲಸದಲ್ಲೇ. ಆಮೇಲೆ ಯಾರಿಗೆ ಏನಾದ್ರೂ ಆಗಿದ್ರೆ ಅವ್ರಿಗೆ ಏನು ಉಪಚಾರ ಮಾಡೋದು, ವಯಸ್ಸಾದವರಿದ್ರೆ ಅವರನ್ನ ನೋಡ್ಕೊಳ್ಳೋದು, ಎಲ್ಲರನ್ನ ನೋಡ್ಕೊಳ್ಳೋದ್ರಲ್ಲಿ ಅವಳ ಆರೋಗ್ಯದ ಕಡೆ ಅವಳ ಗಮನ ಕೊಡೋದಿಲ್ಲ.
ಅದಕ್ಕೆ ಅವಳು ಚೆನ್ನಾಗಿದ್ರೆ ಇಡೀ ಮನೆಯೆಲ್ಲ ಚೆನ್ನಾಗಿರ್ತದೆ.
ಹ್ಮ್.
ಅದಕ್ಕೆ ಅಂಥ ಮಹಿಳೆಯರಿಗೂ ಕೂಡ ಬಹಳಷ್ಟು ಈಗ ಟೆನ್ಷನ್ ಅಂತ ಹೇಳ್ಕೊಟ್ರಿ, ಮಗು ಒಂದು 10 ನಿಮಿಷ ಲೇಟ್ ಆಗಿ ಬರ್ತು, ಮನೆ ಮುಂದೆ ವ್ಯಾನ್ ಬರ್ಲಿಲ್ಲ ಅಂದ್ರೂ ಟೆನ್ಷನ್, ಯಾಕೆ ವ್ಯಾನ್ ಬರ್ಲಿಲ್ಲಲ್ಲ ಅಂತ ಅದು ಒಂದು ಟೆನ್ಷನ್.
ಹ್ಮ್. ಬರುತ್ತೆ ಅಂದ್ರೆ. ಹ್ಮ್. ಹಾ.
ಪರೀಕ್ಷೆಗೆ ಹೋಗಿದ್ದೇನೆಂದ್ರೆ ಮಗು ಪರೀಕ್ಷೆ ಬರ್ತಿದ್ರು ಕೂಡ ತಾಯಿಗೆ ಒಂಥರ ಟೆನ್ಷನ್, ನನ್ನ ಮಗಂದು ಏನೇನ್ ಬಿಟ್ಟಿದ್ದಾನೇನೋ, ಪರ್ಸೆಂಟೇಜ್ ಎಷ್ಟು ಬರುತ್ತೇನೋ, ಮುಂದೆ ಅವನಿಗೆ ಹೇಗೆ ಭವಿಷ್ಯ ಅಂತಾನು ಎಲ್ಲಾ ರೀತಿಲಿಂದ ಒತ್ತಡಗಳು ಬಹಳ ಆಗ್ಬಿಟ್ಟಿದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಮನೆಯಲ್ಲಿ ಇದ್ದಾಳೆ ಅಂತ ಹೇಳಿದ್ರು ಕೂಡ ಅವಳಿಗೆ ನಾನಾ ರೀತಿಯಿಂದ ಅವಳಿಗೆ ಟೆನ್ಷನ್ಗಳು ಜಾಸ್ತಿ ಆಗಿದೆ.
ಹ್ಮ್. ಹ್ಮ್.
ಈ ಟೆನ್ಷನ್ಗಳಿಂದ ದೂರ ಇರಬೇಕು ಅಂತಂದಾಗ ಅದು ಪ್ರಾಣಾಯಾಮ ಆಸನಗಳು ಮಾಡೋದು ಅವಶ್ಯಕತೆ ಇದೆ.
ಹ್ಮ್. ಹಾ, ಹಾ.
ಎಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತೀವಿ ಅಂದ್ರೆ ಬೆಳಗಿನ ಹೊತ್ತಿನ, ಈಗ ಏನಾಗ್ಬಿಟ್ಟಿದೆ, ಬೆಳಗ್ಗೆ 6 ಗಂಟೆಗೆ ವಾಹನಗಳು ಪ್ರಾರಂಭ ಆಗ್ಬಿಡ್ತವೆ.
ಹ್ಮ್, ಹ್ಮ್. ಪ್ರಾರಂಭ ಆಗ್ತದೆ.
ಅಂದ್ರೆ ನಮ್ಗೆ ವಾತಾವರಣದಲ್ಲಿ ಒಳ್ಳೆ ಶುದ್ಧ ಗಾಳಿ ಸಿಗೋದೇ ಕಷ್ಟ ಆಗ್ಬಿಟ್ಟಿದೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಆದಷ್ಟು ಬೇಗ ಎದ್ದು ನಾವು ಪ್ರಾಣಾಯಾಮ ಆಸನಗಳನ್ನ ಮಾಡೋದು, ಮತ್ತೆ ಬೇಗ ಮಲಗೋದು.
ಹ್ಮ್, ಹ್ಮ್, ಹ್ಮ್.
ಏನಾಗ್ತದೆ, ಹೆಣ್ಮಕ್ಳಿಗೆ ಮನೇಲಿ ಎಲ್ಲಾರ್ದು ಮಾಡಿಬಿಟ್ಟು ಮಧ್ಯಾಹ್ನ ಊಟನೂ ತಡ ಆಗುತ್ತೆ, ಎಲ್ಲ ಕೆಲಸಗಳನ್ನ ಮುಗಿಸಿ ಆಮೇಲೆ ಊಟ ಮಾಡ್ತಕ್ಕಂಥದ್ದು, ಖಾಲಿ ಹೊಟ್ಟೆಯಲ್ಲಿರೋದು, ಇದರಿಂದ ಏನಾಗುತ್ತೆ, ಎಸಿಡಿಟಿ ಆಗ್ತದೆ.
ಹ್ಮ್. ಹ್ಮ್.
ಮತ್ತೆ ಟೆನ್ಷನ್ ಇದು ಮಾಡ್ಕೊಳ್ಳೋದ್ರಿಂದ BP ಅಂದ ಇದಾಗ್ಲಿ, ಅಥವಾ ವಿಚಾರಗಳು ಏನೇನೋ ವಿಚಾರಗಳನ್ನ ಮಾಡೋದು, ಇದರಿಂದ ಏನಾಗುತ್ತೆ ಹಾರ್ಟಿನ ಸಮಸ್ಯೆ ಆಗ್ಬಹುದು.
ಹ್ಮ್, ಹ್ಮ್. ಹ್ಮ್.
ಮೊದಲು ಇರ್ತಿರ್ಲಿಲ್ಲ, ಇತ್ತೀಚಿನ ದಿನಗಳು ಹೆಣ್ಮಕ್ಳಿಗೂ ಕೂಡ ಜಾಸ್ತಿ ಆಗ್ತಾ ಇದೆ.
ಹ್ಮ್. ಜಾಸ್ತಿ ಆಗ್ತದೆ. ಹ್ಮ್, ಹ್ಮ್.
ಒಂದು ವಯಸ್ಸಿಗೆ ಬಂದ್ಮೇಲೆ ಋತುಚಕ್ರ ನಿಂತು ಹೋದ್ಮೇಲೂ ಕೂಡ ಅಂಥವ್ರಿಗೂ ಕೂಡ ಸಮಸ್ಯೆಗಳು ಬರ್ತವೆ.
ಹ್ಮ್, ಹ್ಮ್.
ಋತುಚಕ್ರ ನಿಲ್ಲುವವರೆಗೂ ಕೊನೆ ಸಮಯದಲ್ಲಿ ಮೊನೋಪಾಸ್ ಡೇಸ್ ಅಂತೀವಿ, ಆವಾಗ್ನೂ ಕೆಲವೊಂದು ಸಮಸ್ಯೆಗಳು ಬರ್ತದೆ.
ಮೆನೋಪಾಸ್. ಹ್ಮ್, ಹ್ಮ್.
ಇಂಥ ಎಲ್ಲ ಸಮಸ್ಯೆಗಳಿಂದ ಅವಳು ಮುಕ್ತ ಆಗ್ಬೇಕು ಅಂತ ಹೇಳಿದಾಗ ಈ ಯೋಗದ ಮೊರೆ ಹೋಗ್ಲೇಬೇಕು.
ಹ್ಮ್. ಹೋಗ್ಲೇಬೇಕು.
ಯೋಗ ಅಷ್ಟು ಬಹಳ ಮುಖ್ಯ ಆಗಿರ್ತದೆ, ಮಾಡಲೇಬೇಕು.
ಅಂದ್ರೆ ಪ್ರತಿದಿನ ಯೋಗ ಮಾಡ್ಲೇಬೇಕು. ಎಷ್ಟು ಗಂಟೆ ಮಾಡ್ಬೇಕಂತೀರಿ?
ಈಗ ಸಾಮಾನ್ಯವಾಗಿ ಒಂದು 40 ನಿಮಿಷ ಅನ್ನಾದರೂ ಅವಳು ಅದಕ್ಕೆ ಸಮಯ ಕೊಟ್ಟಿದ್ರೆ, ಒಂದು 40 ನಿಮಿಷ, ಎಷ್ಟೇ ಸಮಯ ಇಲ್ಲ ಅಂದ್ರೆ 40 ನಿಮಿಷ.
1 ಗಂಟೆ, 1 ತಾಸು ಅಥವಾ 40 ನಿಮಿಷ ಸಾಕಾಗತ್ತೆ. ಹಾ.
ಆದ್ರೆ ಅವಳಿಗೆ ಏನಾದರೂ ರೋಗ ಆಗಿದೆ, ರೋಗ ಬಂದ್ಬಿಟ್ಟಿದೆ ಈಗಾಗಲೇ, ಬಹಳ ವರ್ಷಗಳಿಂದ ಅವಳು ಬಳಲ್ತಾ ಇದ್ದಾಳೆ ಅಂದಾಗ ಅವಾಗ ನಾವು ಯಾವುದು ಮಾಡ್ಬೇಕು, ಹೆಚ್ಚು ಮಾಡಬೇಕು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಈಗ ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದನ್ನೆಲ್ಲ ಆಸನಗಳನ್ನು ಹೇಳಿದ್ವಿ.
ಹ್ಮ್, ಹ್ಮ್. ಹ್ಮ್.
ಅದ್ರ ಜೊತೆ ಜೊತೆಗೆ ನಾವು ಕಪಾಲ್ಭಾತಿ ಅಂತ ಹೇಳಿ ಕ್ರಿಯೆಯನ್ನ ಮಾಡಿಸ್ತೀವಿ, ಪ್ರಾಣಾಯಾಮದಲ್ಲಿ ತಗೊಂಡಿದ್ದಾರೆ ಸ್ವಾಮೀಜಿಯವರು.
ಹ್ಮ್, ಹ್ಮ್.
ಅದನ್ನ ಹೆಚ್ಚು ಅರ್ಧ ಅರ್ಧ ತಾಸು ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್, ಹ್ಮ್.
ಅಥವಾ ಅವಳ ಗರ್ಭದಲ್ಲಿ ಏನಾದ್ರೂ ಗಡ್ಡೆ ಆಗಿದೆ ಅಂದಾಗ ಒಂದೊಂದು ತಾಸು ಕಪಾಲಭಾತಿ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಅವಳಿಗೇನಾದ್ರೂ ನರಗಳದ ಒಂದು ದೌರ್ಬಲ್ಯ ಇದೆ ಅಥವಾ ವೀಕ್ನೆಸ್ ಇದೆ, ಏನು ಇದು ಮಾಡಿದ್ರು ಕೂಡ ಅವಳಿಗೆ ಶಕ್ತಿ ಇಲ್ಲ, ನಿಶಕ್ತಿ ಅದೇ ಅವಳಲ್ಲಿ, ಯಾವುದು ಕೆಲಸ ಮಾಡ್ಲಿಕ್ಕೂ ಆಗ್ತಾ ಇಲ್ಲ ಅಂದಾಗ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನ ಜಾಸ್ತಿ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್. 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 ಹ್ಮ್.
ಅಥವಾ ಮನಸ್ಸಿನಿಂದನೇ ಅವಳು ಬಹಳ ಒಂಥರ ಖಿನ್ನತೆಯಿಂದ ಇದ್ದಾಳೆ ಅಂತಂದಾಗ ಅನುಲೋಮ ವಿಲೋಮ ಪ್ರಾಣಾಯಾಮ ಜೊತೆಗೆ ಭ್ರಾಮರಿಯನ್ನ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಅಥವಾ ಅವಳಿಗೇನಾದ್ರೂ ಥೈರಾಯ್ಡ್ ಸಮಸ್ಯೆ ಇದೆ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು, ಮೊದಲೇನಾಗ್ತಿತ್ತು BP ನೋಡೋದೇ ಒಂದು ದೊಡ್ಡದು ಇದು ಅನ್ನಿಸ್ಬಿಡ್ತಿತ್ತು, ಹೋದ ತಕ್ಷಣ BP check ಮಾಡ್ತಿದ್ರು.
ಹ್ಮ್. ಥೈರಾಯ್ಡ್. ಹ್ಮ್. ಹ್ಮ್. ನೋಡ್ತಿದ್ರು. ಹ್ಮ್.
ಈಗಿಲ್ಲ, ಈಗ ಹೋದ ತಕ್ಷಣ ಮೊದಲು ಥೈರಾಯ್ಡ್ ಟೆಸ್ಟ್ ಮಾಡೋದು. ಒಂದು 10 ಜನ ಇದ್ದಾರಂದ್ರೆ ಅಲ್ಲಿ ಒಂದು 6-7 ಜನಕ್ಕಾದ್ರೂ ಥೈರಾಯ್ಡ್ ಟೆಸ್ಟ್ ಅವಶ್ಯಕತೆ ಅನ್ನೋಷ್ಟರ ಮಟ್ಟಿಗೆ ಥೈರಾಯ್ಡ್ ಸಮಸ್ಯೆ ಬರ್ತದೆ.
ಹ್ಮ್
ಆ ಥೈರಾಯ್ಡ್ ಸಮಸ್ಯೆ ಏನಾದರೂ ಇದ್ದರೆ ಅವರಿಗೆ ಉಜ್ಜಾಯಿ ಪ್ರಾಣಾಯಾಮ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್.
ಸಾಮಾನ್ಯ ಮಹಿಳೆಯರು ಒಂದು 2ರಿಂದ 5 ಸಲ ಉಜ್ಜಾಯಿ ಪ್ರಾಣಾಯಾಮ ಮಾಡಿದರೆ ಸಾಕು.
ಸಾಕು.
ಆದರೆ ಯಾರಿಗೆ ಈ ಥೈರಾಯ್ಡ್ ಸಮಸ್ಯೆ ಇದೆ ಅಂದರೆ ಅವರಿಗೆ 10ರಿಂದ 15 ಸಲ ದಿವಸದಲ್ಲಿ 2 ಸಲ ಮಾಡ್ಲಿಕ್ಕೆ ಹೇಳ್ತೀವಿ, ಬೆಳಗ್ಗೆ ಮತ್ತು ಸಂಜೆ ಹೊತ್ತು ಮಾಡ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್. ಸಂಜೆ. ಹ್ಮ್
ಹೀಗೆ ರೋಗ ಅನುಸಾರವಾಗಿ ನಾವು ಇದನ್ನ ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ, ಪ್ರಾಣಾಯಾಮಗಳನ್ನ ಹೇಳ್ಕೊಡ್ಬೇಕಾಗತ್ತೆ, ಆಸನಗಳನ್ನ ಹೇಳ್ಕೊಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್. ಈಗ ಮಹಿಳೆಯರು ಅಂತಂದ್ರೆ ಈಗ ಸಾಮಾನ್ಯವಾಗಿ ಮಹಿಳೆಯರಲ್ಲಿ ನಾವು ಈ ಒಂದು ಕ್ಯಾನ್ಸರ್ ಅಂದಾಗ ಸ್ತನ ಕ್ಯಾನ್ಸರ್ ಅನ್ನ ನೋಡ್ತೀವಿ, ಗರ್ಭಕೋಶದ ಕ್ಯಾನ್ಸರ್ ಅನ್ನ ನೋಡ್ತೀವಿ.
ಹೌದು ಹೌದು
ಈ ಎಲ್ಲವನ್ನ ಯೋಗದಿಂದ ತಡೆಗಟ್ಟಬಹುದು ಅಂತ ಹೇಳ್ತೀರಾ ಮೇಡಮ್?
ಹೌದು ಹೌದು, ತಡೆಗಟ್ಟಲಿಕ್ಕೆ ಸಾಧ್ಯ.
ಹಾ.
ಈಗಾಗಲೇ ಅವ್ರದ್ದು ಏನಾದರೂ ಔಷಧಗಳನ್ನು ತಗೊಳ್ತಾ ಇದ್ರೆ ತಗೊಳ್ಳಿ, ಅದನ್ನು ಕಂಟಿನ್ಯೂ ಮಾಡ್ತಾ ಇರಲಿ.
ಹ್ಮ್ ಹ್ಮ್
ಅದರ ಜೊತೆ ಜೊತೆಗೆ ಆಸನ ಮತ್ತು ಪ್ರಾಣಾಯಾಮವನ್ನು ಮಾಡ್ತಾ ಬಂದಾಗ ಡಾಕ್ಟ್ರೇ ಹೇಳ್ತಾರೆ, ಈಗ ನಿಮಗೆ ಔಷಧಗಳದ್ದು ಏನು ನಾವು ಕೊಡ್ತಾ ಇದ್ದೀವಿ ಅದನ್ನು ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಥವಾ ಅವ್ರಿಗೆ ಏನು ರೇಡಿಯೇಷನ್ ಕೊಡ್ತಾ ಇದ್ದಾರೆ, ಕೆಮೊಥೆರಪಿ ಇದೆ, ಅದನ್ನು ಸ್ವಲ್ಪ ದಿವಸಗಳವರೆಗೆ ಮುಂದೆ ಹಾಕ್ತಕ್ಕಂಥದ್ದು ಅದು ಕೂಡ ಆಗ್ಬಹುದು ಅವರಿಗೆ.
ಹ್ಮ್ ಹ್ಮ್
ಅಂದ್ರೆ ಅಂತ ಕ್ಯಾನ್ಸರ್ ಪೇಷಂಟ್ಸ್ ಇದ್ದಾರೆ, ಅವರಿಗೆ ಯಾವುದೇ ಥರದ ಕ್ಯಾನ್ಸರ್ ಇರಲಿ, ಅವರಿಗೆ ಜಾಸ್ತಿಯಾಗಿ ನಾವು ಹೇಳೋದು ಒಂದೊಂದು ತಾಸು ಕಪಾಲಭಾತಿ ಮಾಡ್ಲಿಕ್ಕೆ ಹೇಳ್ತೀವಿ, ಆಮೇಲೆ ಅರ್ಧ ತಾಸು ಅನುಲೋಮ್ ವಿಲೋಮ್ ಪ್ರಾಣಾಯಾಮ ಮಾಡ್ಲಿಕ್ಕೆ ಹೇಳ್ತೀವಿ.
ಹ್ಮ್ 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 ಹ್ಮ್
ಇದರಿಂದ ಏನಾಗ್ಬಿಡ್ತದೆ, ಕಪಾಲಭಾತಿಯನ್ನ ಮಾಡೋದ್ರಿಂದ ರಭಸವಾಗಿ ಉಸಿರನ್ನ ಹೊರಗಡೆ ಹಾಕೋದ್ರಿಂದ ಅವ್ರದ್ದು ರಕ್ತದಲ್ಲಿ ಇರ್ತಕ್ಕಂಥ ಏನು ಟಾಕ್ಸಿನ್ ಇದೆ ಅದು ಹೊರಗಡೆ ಬರ್ತದೆ, ರಕ್ತ ಶುದ್ಧ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಹ್ಮ್ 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 ಹ್ಮ್
ರಕ್ತ ಯಾವಾಗ ಶುದ್ಧ ಆಗುತ್ತೆ ಅಂದಾಗ ಶುದ್ಧ ರಕ್ತದಲ್ಲಿ ಯಾವ ಬ್ಯಾಕ್ಟೀರಿಯಾಗಳು ಉಳಿಯೋಗಿಲ್ಲ, ಸತ್ತೋಗ್ಬಿಡ್ತದೆ.
ಹ್ಮ್
ಎಲ್ಲಾರ ಶರೀರದಲ್ಲಿ ಕ್ಯಾನ್ಸರ್ ಕಣಗಳು ಇರ್ತದೆ, ಆದರೆ ಯಾವಾಗ ರಕ್ತದಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ತದೆ ಆವಾಗ ಈ ಎಲ್ಲ ಸಮಸ್ಯೆಗಳು ಬರ್ತದೆ.
ಹ್ಮ್. ಹ್ಮ್ ಬರ್ತವೆ. ಹ್ಮ್
ಅದು ಆ ಸಮಸ್ಯೆಗಳಿಂದ ನಾವು ಉಳಿಬೇಕು ಅಂತ ಹೇಳಿದಾಗ, ಅಥವಾ ಸಮಸ್ಯೆ ಆಗಿದೆ ಆಲ್ರೆಡಿ, ನಾವು ಈ ಕಪಾಲಭಾತಿಯನ್ನ ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ, ರಕ್ತ ಶುದ್ಧಿ ಆಗಿ ಕಣಗಳು ಹೆಚ್ಚು ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ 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 ಹ್ಮ್.
ಕ್ಯಾನ್ಸರ್ ಕಣಗಳು ಅದು ಜಾಸ್ತಿ ಆಗೋದಿಲ್ಲ ಅಂದಾಗ ಸ್ಪ್ರೆಡ್ ಆಗೋದೇ ಇಲ್ಲ.
ಆಗೋದಿಲ್ಲ. ಹ್ಮ್
ಅಥವಾ ಈಗಾಗಲೇ ಒಂದ್ ಕಡೆ ಆಪರೇಷನ್ ಆಗಿದೆ ಇಲ್ಲ ಅಂತ ಹೇಳಿ ಹಾಗೆ ಬಿಟ್ಟಿದ್ರೆ ಮುಂದೆ ಬೇರೆ ಜಾಗದಲ್ಲಿ ಅದು ಉತ್ಪನ್ನ ಆಗ್ಬಹುದು, ಬೇರೆ ಅಂಗಗಳಲ್ಲಿ ಅದು ಹಬ್ಕೊಂಡು ಹೋಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅದು ಈ ಪ್ರಾಣಾಯಾಮವನ್ನು ಮಾಡೋದ್ರಿಂದ ಏನಾಗುತ್ತೆ, ಕಡಿಮೆ ಆಗುತ್ತೆ.
ಹ್ಮ್.
ಮತ್ತೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಅದು ಬಹಳ ಸಂತೋಷ ಮೇಡಮ್, ಇದುವರೆಗೂ ಬಂದು ನಮ್ಮ ಕೇಳುಗರ ಜೊತೆ ಮಹಿಳೆಯರ ಸಬಲೀಕರಣಕ್ಕಾಗಿ ಯೋಗ ಅನ್ನೋ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಟ್ರಿ. ಧನ್ಯವಾದಗಳು.
ಧನ್ಯವಾದ.
ಮತ್ತೊಮ್ಮೆ ನಮ್ಮ ಎಲ್ಲ ಕೇಳುಗರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಯೋಗ ಹಾಗೂ ಮಹಿಳಾ ಸಬಲೀಕರಣ ಈ ವಿಷಯ ಕುರಿತು ಕಲಬುರಗಿ ಜಿಲ್ಲಾ ಮಹಿಳಾ ಪತಂಜಲಿ ಯೋಗ ಸಮಿತಿ ಅಧ್ಯಕ್ಷರು ಹಾಗೂ ರಾಜ್ಯ ಸಂವಾದ ಪ್ರಭಾರಿಯಾಗಿರುವ ಸುಮಂಗಲಾ ಚಕ್ರವರ್ತಿ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶಾರದಾ ಜಂಬಲದಿನ್ನಿ.
ವನಿತಾ ವಿಹಾರ ಕಾರ್ಯಕ್ರಮ ಪ್ರಸಾರವಾಯಿತು. ಸಂಕಲನ ಮಧು ದೇಶ್ಮುಖ್, ನಿರ್ಮಾಣ ಸೋಮಶೇಖರ್ ಎಸ್ ರುಳಿ. Akashvani Kalaburagi ಕೇಂದ್ರದಲ್ಲಿ ಸಿದ್ಧಪಡಿಸಲಾದ ಈ ಕಾರ್ಯಕ್ರಮ ರಾಜ್ಯದ ಎಲ್ಲಾ ಬಾನುಲಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.